ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back my YouTube channel. So ಬನ್ನಿ, ಸಂಜೆ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಂ, ಅತ್ತ ಹೋಗೋಣ ದೋಸೆ. ಅಬ್ ಚಿಪ್ಸ್. ಸೊ ಫ್ರೆಂಡ್ಸ್, ಈಗ ಚಿಪ್ಸ್ ಮಾಡ್ತಾ ಇದ್ದೀನಿ, ಫಿಂಗರ್ ಚಿಪ್ಸ್ ನನ್ನ ಮಗಳಿಗೆ. ಸೊ ಅದು ರೆಡಿ ಸಿಗುತ್ತೆ ನೋಡಿ ಮಾಲಲ್ಲೆಲ್ಲ. ಸೊ ಅದನ್ನು ತೊಗೊಂಡ್ಬಂದು ಮಾಡ್ತಾಯಿದ್ದೀನಿ. ಒಂದು 2 ಡೇಸ್ ಅಷ್ಟೇ, ಅದು ಜಾಸ್ತಿ ಏನು ಉಳ್ಸೋಕೆ ಹೋಗಲ್ಲ ನಾನು, ಬೇಗ ಮಾಡಿ ತಿಂದ್ಬಿಡ್ತೀನಿ. ಸೊ ಸಂಡೇ ಸುನ್ನಿ ಬಂದಿದ್ರಲ್ವ, ಅವ್ರು ತಂದಿದ್ದರು, ಮಾಡಿರಲಿಲ್ಲ. ತೋರಿಸ್ತೀನಿ ನಿಮಗೆ ಯಾವ ಥರ ಇದೆ ಅಂತ. ಸೊ ನೋಡಿ, ಇದೇ ಪಾಕೆಟು ರೆಡಿ ಇರುತ್ತೆ. ಸೊ ಡೈರೆಕ್ಟ್ ಎಣ್ಣೆ ಬಿಸಿ ಆದಮೇಲೆ ಹಾಕ್ಬಿಡೋದು. ಅಮ್ಮ ಬಂದರು ಅಂತ ಅನಿಸುತ್ತೆ. ಚಡ್ಡಿ ಪಾಳಕಿನ ಮಾರತಿರುತ್ತೆ.
बांधा बांधा दिखा।
किन्ना छैन बांधो।
मोर छोड़ तू लगन छोड़।
Hi friends, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ನೋಡಿ. ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸೊ ನಾನು ಶುರು ಮಾಡ್ತಾ ಇದ್ದೀನಿ ಸಂಜೆಯಿಂದ ವ್ಲಾಗನ್ನು. ಸೊ ಇವತ್ತು ಒಂದು ಸ್ಪೆಷಲ್ ನ್ಯೂಸ್ ಇದೆ, ತುಂಬ ಹೆಮ್ಮೆ ಪಡುವಂಥ ವಿಷಯ. ಸೊ ಏನು ಅಂತ ನಾನು ಹೇಳ್ತೀನಿ, ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಈಗ ನನ್ನ ಮಗಳಿಗೆ ಫಿಂಗರ್ ಚಿಪ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಹೊರಗಡೆಯಿಂದ ತಂದು ತಿನ್ನಿಸ್ತಾ ಇದ್ವಿ ಒಂದು, ಬಟ್ ಬೇಡ ಅಂಥೇಳಿ, ಯಾಕಂದರೆ ಯಾವಾಗಿಂದ ಎಣ್ಣೆಯಲ್ಲಿ ಏನೇನೋ ಕರಿದು ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಮನೆಯಲ್ಲೇ ಮಾಡಿ ತಿನ್ನಿಸಿದ್ರಾಯಿತು ಅಂತ. ಇದಂದರೆ ಡೈರೆಕ್ಟ್ ಆಲೂಗಡ್ಡೆನ ಈ ಥರ ಕಟ್ ಮಾಡಿ ರೆಡಿ ಮಾಡಿರ್ತಾರೆ. ಸೊ ಅದು ರೆಡಿ ಸಿಗುತ್ತೆ, ನಾವು ಜಸ್ಟ್ ತಂದು ಅದನ್ನ ಫ್ರೈ ಮಾಡಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಫ್ರಿಜ್ಜಲ್ಲಿ ಇಟ್ಬಿಡ್ಬೋದು, ಒಂದು 2-3 ದಿನ ಇಟ್ಟು ತಿನ್ಬೋದು. ಸೊ ತುಂಬ ದಿನ ಇಟ್ಟು ತಿಂದರೆ ಒಳ್ಳೆಯದಲ್ಲ ಅಂತ ನಂಗೆ ಅನಿಸುತ್ತೆ. ನಾವು ಒಂದೆರಡು ದಿನ ಅಷ್ಟೇ ಖಾಲಿ ಮಾಡಿಬಿಡ್ತೀವಿ, ಎಲ್ಲರೂ ತಿಂತೀವಲ್ಲ. ಹಾಗಾಗಿ ಸಂಜೆ ಟೈಮು ಸ್ನ್ಯಾಕ್ಸ್ ಟೈಪ್ ಆಗುತ್ತೆ. ಯಾಕಂದರೆ ಅವಳು ಸ್ವಲ್ಪ ಸಂಜೆ ಈಗ ಒಂದು 4 ಗಂಟೆ ಹಾಗೆ ಮಲ್ಕೊಂಡ್ರೆ 5, 5:30, 6 ಗಂಟೆಗೆ ಎದ್ದೇಳ್ತಾಳಲ್ವ. ಸೊ ಅಂಥ ಟೈಮಲ್ಲಿ ತಿನ್ನಿಸಿದ್ರಾಯಿತು, ಅಡುಗೆ ಎಲ್ಲ ರೆಡಿಯಾಗೋ ಅಷ್ಟೊತ್ತಿಗೆ ಅವಳಿಗೂ ಕೂಡ ಸರಿ ಹೋಗುತ್ತೆ ಅಂಥೇಳಿ ನಾನು ಇದನ್ನ ತಿನ್ನಿಸ್ತಾ ಇದ್ದೀನಿ. ಜೊತೆಗೆ ಅಮ್ಮ, ನಮ್ಮ ತಮ್ಮ ಕೂಡ ಬಂದರು. ವಿಷಯ ಇತ್ತು, ಸೊ ಸ್ವಲ್ಪ ಮಾತಾಡೋದಿತ್ತು, ಸೊ ಎಲ್ಲ ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದಿತ್ತು. ಸೊ ಹಾಗಾಗಿ ಎಲ್ಲರೂ ಬಂದರು ಒಬ್ಬೊಬ್ಬರೇ. ನಾನು ಫೋನ್ ಮಾಡಿ ಇಲ್ಲೇ ಬಂದುಬಿಡ್ರಿ ಮತ್ತಿನ್ನೇನು ಅಂತ ಕರೆದೆ. ಸೊ ಎಲ್ಲರೂ ಬಂದರು.
ನಾನು ಇವತ್ತಿನ ವ್ಲಾಗ್ಗೆ ವಾಯ್ಸ್ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಜೊತೆಗೆ ನನ್ನ ಮಗಳದ್ದು ವಾಯ್ಸ್ ಕೂಡ ಕೇಳಿಸುತ್ತೆ ನಿಮಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಏನಿಲ್ಲ, ಈ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಅಷ್ಟು ಉಪ್ಪು ಖಾರ ಹಾಕಿ ಸೊ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂದ್ರಾಯಿತು. ಸೊ ಸೇಮ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟೋ ಬೆಟರ್ ಅಲ್ವಾ. ಸೊ ಎಷ್ಟು ಬೇಕೋ ಅಷ್ಟು ತಿಂದ್ರಾಯಿತು ಅಂತ ನನ್ನ ಮಗಳು ಓಡಾಡಿಕೊಂಡು ಕೂತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಆಟ ಆಡಿಕೊಂಡು ಕೈಲಿ ಹಿಡ್ಕೊಂಡು ಆರಾಮಾಗಿ ತಿಂತಿರ್ತಾಳೆ. ನೋಡ್ಬೋದು. ಹಾಗೆ ಬಟ್ಟೆ ಕೂಡ ವಾಶ್ ಮಾಡಬೇಕು. ಬಟ್ಟೆ ಒಣಗಿದಾವೆ, ಅದನ್ನೆಲ್ಲ ತೊಗೊಂಡು ಈಗ ಬಟ್ಟೆಯನ್ನು ವಾಶ್ ಮಾಡಬೇಕು. ಆಲ್ರೆಡಿ ಸಂಜೆ ಆಗ್ತಾ ಬಂತು, ನೆನೆ ಹಾಕಿದ್ದೆ. ಸೊ ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಡಬೇಕು. ಹಾಗೆ ಇಲ್ಲಿ ನೋಡ್ಬೋದು, ಈಗ ನನ್ನ ಮಗಳಿಗೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಉಪ್ಪು, ಖಾರ, ಖಾರದ ಪುಡಿ, ಸೊ ಇದಿಷ್ಟು ಹಾಕಿ ಮಿಕ್ಸ್ ಮಾಡಿ ಕೊಟ್ಟರೆ ಅವಳು ಸೊ ಆರಾಮಾಗಿ ಓಡಾಡಿಕೊಂಡು ತಿನ್ಕೊಂಡು ಟೈಮ್ ಪಾಸ್ ಮಾಡ್ತಾ ಆಟ ಆಡ್ತಾ ಕೈಲಿ ಹಿಡ್ಕೊಂಡು ತಿಂತಾ ಇರ್ತಾಳೆ ಅಂತ ಹೇಳ್ಬೋದು. ಜೊತೆಗೆ ಸಂಜೆ ನಾನು ಅವಳು ಮಲಗಿದ್ಲಲ್ಲ, ಆವಾಗ ಬಟ್ಟೆನ ನೆನೆಸಿಟ್ಟಿದ್ದೆ, ವಾಶ್ ಮಾಡಬೇಕು. ಅಷ್ಟೊತ್ತಿಗಾಗಲೇ ನಾನು ಮಲ್ಕೊಂಡಿದ್ದಷ್ಟೊತ್ತಿಗೆ ಟೈಮ್ ಆಗೋಯಿತು. ಸೊ ನೋಡೋಣ, ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೂತ್ಕೊಂಡು ತಿಂತಾ ಇದ್ದಾಳೆ. ಹಾಗೆ ಅಮ್ಮ ಮತ್ತು ನಮ್ಮ ತಮ್ಮ ಬಂದಿದ್ರಲ್ವ, ಅದಕ್ಕೆ ಟೀ ಮಾಡಿದೆ. ನಾವು ಕೂಡ ಟೀ ಕುಡಿತಾ ಅವಳು ಇವತ್ತು ಏನೇನು ಮಾಡಿದ್ಲು ಅದನ್ನೆಲ್ಲ ಅಮ್ಮನ ಹತ್ರ ಹೇಳ್ತಾ ಇದ್ದೆ ನಾನು. ಸೊ ಇವತ್ತಿನ ವಿಷಯ, ಸ್ಪೆಷಲ್ ವಿಷಯ ಏನು ಅಂತ ಹೇಳ್ತೀನಿ. ಸೊ ನಮ್ಮ ತಂದೆಯವರಿಗೆ ಒಂದು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಸಿಕ್ಕಿದೆ. ಅದಂತೂ ನಮಗಂತೂ ತುಂಬಾ ಖುಷಿ ಕೊಟ್ಟಂಥ ವಿಷಯ. ಸೊ ಈಗ ಒಂದು ರೀಸೆಂಟ್ಲಿ 15 ದಿನ ಏನೋ 1 ಮಂತ್ ಬ್ಯಾಕು ಅಪ್ಲಿಕೇಶನ್ ಹಾಕಿದ್ವಿ. ಸೊ ಅದು ಸೆಲೆಕ್ಟ್ ಆಗಿದೆ. ಸೊ ಪ್ರಶಸ್ತಿ ಕೂಡ ಬಂದಿದೆ. ಸೊ ತುಂಬಾ ಖುಷಿ ಆಯಿತು. ಸೊ ನಾಳೆ ಹೋಗಬೇಕು ಫಂಕ್ಷನ್ಗೆ, ಅಂದರೆ ಬೆಂಗಳೂರಲ್ಲಿರೋದು ಫಂಕ್ಷನ್ನು. ಸೊ ಮುಖ್ಯಮಂತ್ರಿ ಎಲ್ಲ ಬಂದಿರ್ತಾರೆ, ಸಿದ್ದರಾಮಯ್ಯ ಸರ್ ಅವರೆಲ್ಲ, ಅವ್ರ ಕಡೆಯಿಂದ ಪ್ರಶಸ್ತಿಯನ್ನು ತೊಗೋಬೇಕಾಗಿರೋದು. ಸೊ ತುಂಬ ಖುಷಿ ಕೊಡುವಂಥ ವಿಚಾರ. ಎಲ್ಲರೂ ಹೋಗಬೇಕು ಅಂತಲೇ ನಾವು ಅಂದ್ಕೊಂಡಿದ್ವಿ. ಸೊ ಈ ಒಂದು ಪ್ರಶಸ್ತಿ ಏನಕ್ಕಪ್ಪ ಬಂದಿರೋದು ಅಂದರೆ, ನಮ್ಮ ತಂದೆ ಈಗ ಶಿಕ್ಷಕರು, ಅಂದರೆ ಮುಖ್ಯ ಗುರುಗಳು. ಸೊ ಫಸ್ಟ್ ಟೀಚರ್ ಆಗಿದ್ದರು, ಅದಾದಮೇಲೆ ಸಂಪನ್ಮೂಲ ವ್ಯಕ್ತಿಯಾಗಿ ಕರ್ತವ್ಯ ಮಾಡಿದರು. ಸೊ ಈಗ ಮುಖ್ಯ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವರ್ಷದಲ್ಲಿ, ಅಂದರೆ ನಮ್ಮ ತಂದೆ ಕೆಲಸಕ್ಕೆ ಸೇರಿದಾಗಿಂದ ಇವತ್ತಿನವರೆಗೂ ಅವರು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಏನೇನೆಲ್ಲ ಸಾಧನೆಯನ್ನು ಮಾಡಿದ್ದಾರೆ ಅನ್ನುವ ಒಂದು ಆಧಾರದ ಮೇಲೆ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರೋದು. ಸ್ಪೆಷಲಿ ಒಂದು ಶಾಲೆಯ ಉನ್ನತೀಕರಣ ಅನ್ನುವ ಒಂದು ವಿಭಾಗದಲ್ಲಿ ಕೊಟ್ಟಿರೋದು. ಹೇಳಬೇಕಂದ್ರೆ ಈಗ ಒಂದು ಸರ್ಕಾರಿ ಶಾಲೆ ಅಂದರೆ ಸುಮ್ಮನೆ ಅಲ್ಲ, ಅಲ್ಲಿರುವಂಥ ಕಟ್ಟಡ ವ್ಯವಸ್ಥೆ ಆಗಿರ್ಬೋದು, ಎಷ್ಟೋ ವರ್ಷಗಳಿಂದ ಅದು ಹಾಗೇ ಇರುತ್ತೆ. ಅದನ್ನು ಸರಿಯಾಗಿ ಮಾಡುವ ಒಂದು ಉದ್ದೇಶ ಅಥವಾ ಮನಸ್ಥಿತಿ ಉಳ್ಳಂಥ ಶಿಕ್ಷಕರು ಕಡಿಮೆ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ತಂದೆಯವರು ಅಲ್ಲಿರುವಂಥ ಸಾರ್ವಜನಿಕರ ಸಹಾಯ ಪಡ್ಕೊಂಡು ಅಥವಾ ಇನ್ನಷ್ಟು ಅಲ್ಲಿ ಕ್ರಿಯಾಶೀಲತೆಯಿಂದ ಕೆಲಸವನ್ನು ಮಾಡಿ ಕಟ್ಟಡದ ವ್ಯವಸ್ಥೆ ಆಗಿರ್ಬೋದು, ಅಥವಾ ಅಲ್ಲಿ ಏನೇ ತೊಂದರೆ ಇದ್ದರೂ ಕೂಡ ಅದನ್ನು ಸರಿ ಮಾಡುವುದಾಗಿರ್ಬೋದು, ಅಥವಾ ಎಲ್ಲ ಪರಿಸ್ಥಿತಿಗಳನ್ನು ನಿಭಾಯಿಸೋದು, ಶಾಲಾ ಮಕ್ಕಳಲ್ಲಿ ಮತ್ತು ಶಿಕ್ಷಕರಲ್ಲಿ, ಸಹ ಶಿಕ್ಷಕರಲ್ಲಿ ಒಂದು ಒಳ್ಳೆಯ ಭಾವನೆಯನ್ನು ಬೆಳೆಸೋದ್ರ ಜೊತೆಗೆ ಶಾಲೆಯ ಶಿಕ್ಷಣ ಆಗಿರ್ಬೋದು, ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ಸೊ ಪ್ರತಿಯೊಂದನ್ನು ಅಭಿವೃದ್ಧಿಪಡಿಸುವಂಥ ದಾರಿಯಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡಿ ಜನರ ಪ್ರೀತಿಗೆ ಅಥವಾ ಪಾತ್ರರಾಗುವುದು ಅಂತ ಹೇಳಿ ಹೇಳ್ತಾರಲ್ಲ, ಸೊ ಅದು ಅಂತಹ ಒಂದು ಒಳ್ಳೆಯ ಕೆಲಸಗಳನ್ನು ನಮ್ಮ ತಂದೆಯವರು ಮಾಡಿದ್ದಾರೆ. ಮುಂಚೆಯಿಂದನೂ ನಾವು ನೋಡ್ತಾ ಬಂದಿದ್ದೀವಿ. ಸೊ ಈಗ ಪ್ರಶಸ್ತಿ ಸಿಕ್ಕಿರೋದು ಅದೇನೋ ಅಂತಾರಲ್ಲ, ನಾವು ಮಾಡಿದ್ದ ಕೆಲಸಕ್ಕೆ ಪ್ರತಿಫಲ ಸಿಕ್ಕ ಹಾಗೆ ಅಂಥೇಳಿ. ಸೊ ಈ ಥರ ಪ್ರಶಸ್ತಿಗಳು ಕೊಡೋದ್ರಿಂದ ಏನನ್ಸುತ್ತೆ ಅಂದರೆ ಇನ್ನೂ ಕೆಲಸಗಳನ್ನು ಮಾಡೋದಕ್ಕೆ, ಇನ್ನೂ ಸೇವೆಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ವಿಷಯದಲ್ಲಿ ತುಂಬಾ ಖುಷಿ ಆಯಿತು. ಸೊ ಎಲ್ಲರೂ ಹೋಗಿ ಫಂಕ್ಷನ್ ಅಟೆಂಡ್ ಮಾಡೋಣ, ಫಂಕ್ಷನ್ ಹಾಲಲ್ಲಿ ಕೂತ್ಕೊಂಡು ಪ್ರಶಸ್ತಿ ತಗೊಳ್ಳೋದನ್ನು ಎಲ್ಲರೂ ಖುಷಿಯಿಂದ ನೋಡ್ಬೋದು, ಫ್ಯಾಮಿಲಿ ಎಲ್ಲ ಹೋಗೋಣ ಅಂತೇಳಿ ತುಂಬಾ ಪ್ಲ್ಯಾನ್ ಮಾಡ್ತಾಯಿದ್ವಿ. ಅದಕ್ಕೋಸ್ಕರನೇ ನಾವಿಲ್ಲಿ ಸೇರಿದ್ವಿ ಅಂತ ಹೇಳ್ಬೋದು. ಸೊ ಹೋಗೋಣ ಅಂತೇಳಿ ತುಂಬಾ ಖುಷಿಯಾಗಿ ಮಾತಾಡ್ಕೊಂಡ್ವಿ. ವ್ಯಾನ್ ಎಲ್ಲ ಬುಕ್ ಮಾಡಿಬಿಟ್ವಿ, ಡ್ರೆಸ್ಸು ಅದು ಇದು ಅಂತೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲೇ ಅವ್ರ ಕಡೆಯಿಂದ ಫೋನ್ ಬಂತು ಅಪ್ಪಾಜಿಗೆ. ಅಂದರೆ ಫೋನ್ ಮಾಡಿಬಿಟ್ಟು, ಇಲ್ಲ ಇಬ್ಬರಿಗೇನೆ ಅವಕಾಶ ಇರೋದು, ಅಂದರೆ ಫಂಕ್ಷನ್ ಹಾಲಲ್ಲಾಗಿರ್ಬೋದು ಅಥವಾ ಸಪ್ರೇಟಾಗಿ ರೂಮ್ ಕೂಡ ಮಾಡಿದ್ದಾರೆ ಎಲ್ಲ ವ್ಯವಸ್ಥೆ ಅವರಿಗೆ, ಇಬ್ಬರಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಬರ್ಬೋದು ಅಂಥೇಳಿ, ಅಂದರೆ ನಮ್ಮ ಅಪ್ಪಾಜಿ ಒಬ್ಬರು ಮತ್ತು ಅವ್ರ ಜೊತೆಗೆ ಇನ್ನೊಬ್ರು ಯಾರಾದರೂ ಬರ್ಬೋದು ಅಂಥೇಳಿ ಹೇಳಿದ್ರು. ಸೊ ತುಂಬ ಡಿಸಪಾಯಿಂಟ್ ಆಯಿತು ನಮಗೆ. ಹೋಗಿಬಿಟ್ಟು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ, ತುಂಬ ದಿನ ಆಯಿತು ಎಲ್ಲೂ ಹೋಗಿಲ್ಲ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಬಟ್ ಎಲ್ಲ ಉಲ್ಟಾಯಿತು ಅಂತಲೇ ಹೇಳ್ಬೋದು. ಅದಾದಮೇಲೂ ಟ್ರೈ ಮಾಡೋಣ. ಸೊ ಫಂಕ್ಷನ್ನು ಅಂದರೆ ಸುಮಾರು 2:30 ಗಂಟೆಗೆ ಮುಗಿಯುತ್ತೆ ಮಧ್ಯಾಹ್ನ ಅಂತ ಹೇಳಿ ಹೇಳಿದ್ರು. ಸೊ ಅಲ್ಲಿವರೆಗೂ ನಾವೇನು ಮಾಡೋದು, ಮತ್ತು ಅದಾದಮೇಲೆ ಫಂಕ್ಷನ್ ಮುಗಿಸ್ಕೊಂಡು ಬಂದು ಇನ್ನೂ ಸುಸ್ತಾಗಿರ್ತಾರೆ, ಅದಾದಮೇಲೆ ಮತ್ತೆ ಹೇಗೆ ಹೋಗೋದು ಅಂತೆಲ್ಲ ಹೇಳಿ ಕ್ಯಾನ್ಸಲ್ ಮಾಡಿದ್ವಿ. ಸೊ ಅದೊಂದು ವಿಚಾರ ನಮಗೆ ತುಂಬಾ ಬೇಜಾರಾಯಿತು ಅಂತ ಹೇಳ್ಬೋದು. ಹಾಗೇ ಇಲ್ಲೇ ಸೇರಿದ್ವಲ್ವ, ಹಾಗಾಗಿ ಅಪ್ಪಾಜಿ ಚಿಕನ್ ಕೂಡ ತೊಗೊಂಡು ಬಂದರು. ಅಂದರೆ ನಮ್ಮ ತಮ್ಮನೂ ಕೂಡ ಹೊರಟಿದ್ದ. ಸೊ ಹಾಗಾಗಿ ಹಾಗೆ ಈ ರೊಟ್ಟಿಯನ್ನು ಅಪ್ಪಾಜಿ ಕೂಡ ಮಾಡಿಸ್ಕೊಂಡು ಬಂದಿದ್ದಾರೆ. ಅಂದರೆ ಸ್ಕೂಲಿಂದ ಅಲ್ಲಿ, ಅಂದರೆ ಸ್ಕೂಲಿಗೆ ಹೋಗುತ್ತಲ್ಲ ಆ ಒಂದು ಊರಲ್ಲಿ ರೊಟ್ಟಿ ಮಾಡ್ತಾರೆ. ಸೊ ಅಲ್ಲಿಂದ ಮಾಡಿಸ್ಕೊಂಡು ಬಂದಿದ್ದರು. ಹಾಗೆ ಈಗ ಚಿಕನ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ಸ್ವಲ್ಪ ಕಬಾಬ್ಗೆ ಎತ್ತಿಟ್ಟು ಚಿಕನ್ ಸಾಂಬಾರನ್ನು ರೆಡಿ ಮಾಡ್ಕೋತಾ ಇದ್ವಿ. ಅಮ್ಮ ನೋಡ್ಬೋದು ಬಂದು ಬಂದು ಅವ್ರ ಪಾಪ ಹೆಲ್ಪ್ ಮಾಡ್ತಾಯಿದ್ರು. ಅಂದರೆ ಎಷ್ಟು ಒಬ್ಬಳೇ ಮಾಡ್ತೀಯಾ ಅಂದ್ಬಿಟ್ಟು ಅವರು ಪಾತ್ರೆಗಳು ಸ್ವಲ್ಪ ಗಲೀಜಾಗ್ತಿದ್ದಂಗೆ ವಾಶ್ ಮಾಡಿ ವಾಶ್ ಮಾಡಿ ಇಡ್ತಾಯಿದ್ರು. ತುಂಬ ಜಾಸ್ತಿ ಆಗಿಬಿಡುತ್ತೆ ಅಂಥೇಳಿ ಅವ್ರು ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ನಾನು ಅಪ್ಪ ಮತ್ತು ನಮ್ಮ ತಮ್ಮ ಚಿಕನ್ ತಿನ್ನಲ್ಲ ಅಂದರು. ಸೊ ಅವ್ರಿಗೆ ಎಗ್ ಮಾಡಿಕೊಟ್ಟೆ, ಎಗ್ ಬುರ್ಜ್ ಮಾಡಿಕೊಟ್ಟೆ, ಹಾಗೆ ಎಗ್ ಆಮ್ಲೆಟ್ ಕೂಡ ಮಾಡಿಕೊಟ್ಟೆ. ಅವ್ರು ಅದನ್ನೇ ತಿಂದರು. ಈಗ ನೋಡ್ಬೋದು ನನ್ನ ಚಿಕನ್ ರೆಸಿಪಿಯನ್ನು ನಿಮಗೆ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಸೊ ಚಿಕನ್ಗೆ ಉಪ್ಪು, ಖಾರ, ಅರಿಶಿಣ, ಧನಿಯಾ ಪೌಡರು ಮತ್ತು ಸ್ವಲ್ಪ ಚಿಕನ್ ಮಸಾಲವನ್ನು ಆ್ಯಡ್ ಮಾಡಿ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಕಲಸಿ ಒಂದು 5ರಿಂದ 6 ನಿಮಿಷ ಎತ್ತಿಟ್ಬಿಡ್ತೀನಿ. ಅದಾದಮೇಲೆ ಟೊಮೆಟೊ ಹಣ್ಣನ್ನು ನಾನು ಪೇಸ್ಟಾಗಿ ರುಬ್ಕೊಂಡಿರ್ತೀನಿ. ಅದು ಈಗ ಒಗ್ಗರಣೆ ಕೊಡೋದಕ್ಕೆ. ಸೊ ಒಗ್ಗರಣೆ ಕೊಡೋದಕ್ಕೆ ಏನೆಲ್ಲ ಹಾಕ್ತೀವಿ ಅಂದರೆ ಸಿಂಪಲ್ಲು, ಎಣ್ಣೆ ಬಿಸಿ ಆದಮೇಲೆ ಈ ಕಡೆ ಕಬಾಬ್ ಇಟ್ಟಿದ್ದೀನಿ ನೋಡ್ಬೋದು. ಸೊ ಎಣ್ಣೆ ಬಿಸಿ ಆದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ. ನಮ್ಮ ತಂಗಿ ಬಂದ್ಬಿಟ್ಟು ಚಕ್ಕೆ ಲವಂಗವನ್ನು ಕುಟ್ಟಿ ಪುಡಿ ಮಾಡಿ ಅವಳು ಕೂಡ ಹಾಕ್ತಾ ಇದ್ದಾಳೆ, ನೀವು ನೋಡ್ಬೋದು. ಅವಳಿಗೆ ಸ್ವಲ್ಪ ಸ್ಪೈಸಿ ಆಗಿದ್ದರೆ ಇಷ್ಟ ಆಗುತ್ತೆ. ಸೊ ಇಲ್ಲಿ ಪೇಸ್ಟ್ ರೆಡಿ ಮಾಡಿಟ್ಕೊಂಡಿದ್ದೀನಿ, ಪಕ್ಕದಲ್ಲಿ ಚಿಕನ್ ಕೂಡ ಇದೆ. ಸೊ ಇದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಪೇಸ್ಟನ್ನು ಹಾಕಿ ಚಿಕನನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಿಸ್ಬಿಟ್ರೆ ಸೊ ಚಿಕನ್ ಸಾಂಬಾರು ರೆಡಿ ಆಗುತ್ತೆ. ಬೇಕಿದ್ದರೆ ಚಿಕನ್ ಮಸಾಲೆ ಪೌಡ್ರು ಕೂಡ ಸ್ವಲ್ಪ ಆ್ಯಡ್ ಮಾಡ್ಬೋದು. ಹಾಗೇ ಅಡುಗೆ ರೆಡಿ ಆಗ್ತಿತ್ತು. ಸೊ ಅದೇ ವಿಷಯವಾಗಿ ಏನು ಮಾಡೋದು ಅಂತ ಮಾತಾಡ್ಕೊತ TV ನೋಡ್ಕೊತ ಕೂತ್ಕೊಂಡಿದ್ವಿ. ನನ್ನ ಮಗಳಿಗೆ ಕಬಾಬ್ ಕೊಟ್ಟಿದ್ದೆ, ಅವಳು ಚಿಕ್ಕಮ್ಮನ ಹತ್ರ ಅಂದರೆ ನಮ್ಮ ತಂಗಿ ಹತ್ರನೇ ಕೂತ್ಕೊಂಡು ತಿನ್ಬೇಕಂತ ಹಠ ಮಾಡ್ತಾಯಿದ್ಲು. ಸೊ ಅಲ್ಲೇ ಕೂತ್ಕೊಂಡು ತಿಂತಾಯಿದ್ಲು. ಇನ್ನೇನು ನಮ್ಮ ತಮ್ಮ ಊಟ ಮಾಡಿ ಹೊರಡುವಾಗ ಸ್ವಲ್ಪ ಅಮ್ಮ ಎಮೋಷ್ನಲ್ ಆದರು ಅಂತ ಅನಿಸುತ್ತೆ. ಅಂದರೆ ಹೋದ ಸರಿಗಿಂತ ಅವ್ನು ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದ, ಈ ಸರಿ ಚೆನ್ನಾಗಿ ತಿನ್ನು ಊಟ ಮಾಡು ಅಂತೆಲ್ಲ ಹೇಳಿ ಕಳಿಸ್ತಾಯಿದ್ರು. ಕೊನೆಗೂ ನಾವು ಹೋಗಲಿಲ್ಲ. ನಮ್ಮಪ್ಪ ನಮ್ಮಮ್ಮ ಮತ್ತು ನಮ್ಮ ತಮ್ಮ ಹೋಗುವಂಥ ಒಂದು ಪ್ಲ್ಯಾನ್ ಆಯಿತು. ಹಾಗೆ ಅವರು ಕೂಡ ಹೊರಟರು ಊಟ ಎಲ್ಲ ಮಾಡಿಕೊಂಡು. ನಾವು ನೈಟ್ ನಾನು ನಮ್ಮ ತಂಗಿರಿಲ್ಲೇ ಮಲ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ದೋಸೆ ಹಿಟ್ಟನ್ನು ನಾನು ನಿನ್ನೆನೇ ರುಬ್ಬಿ ಇಟ್ಕೊಂಡಿದ್ದೆ. ತುಂಬ ದಿನ ಆಯಿತು ಈ ದೋಸೆ ಎಲ್ಲ ಮಾಡಿ, ಹಾಗಾಗಿ ಹಾಗೆ ನಾನು ದೋಸೆ ಮಾಡುವಂಥ ತವಾ, ಪಡ್ಡು ಮಾಡುವಂಥ ತವಗಳನ್ನೆಲ್ಲ ಎತ್ತಿಟ್ಬಿಟ್ಟಿದ್ದೆ. ಸುಮ್ಮನೆ ಧೂಳಾಗುತ್ತೆ, ಯಾವಾಗ ಒಂದ್ಸರಿ ಮಾಡ್ತೀನಿ ಅಂಥೇಳಿ. ಮತ್ತೇನು ತೆಗೆಯೋದು, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಅಂತ ಅಮ್ಮನ ಹತ್ರನೇ ತರಿಸ್ಕೊಂಡೆ. ಸೊ ನಮ್ಮ ತಂಗಿ ಟೀ ಮಾಡಿ ಕುಡಿತಾ ಇದ್ದಾಳೆ. ಅವಳು ಕೂಡ ಹೋಗಬೇಕು, ಹೋಗ್ತಾ ಇದ್ದಾಳೆ, ಸ್ವಲ್ಪ ಹೊರಗಡೆ ಕೆಲಸ ಇದೆ. ಹಾಗೆ ಅಪ್ಪ ಅಮ್ಮ ಕೂಡ ಹೊರಟರು ಬೆಳಗ್ಗೆನೇ, ಅವರು ಬಸ್ಸಿಗೇನೆ ಹೊರಟರು. ಸುಮ್ಮನೆ ಯಾಕೆ ವ್ಯಾನ್ ಎಲ್ಲ, ಸುಮ್ಮನೆ ಯಾಕೆ ಅಲ್ಲಿ ಹೋಗ್ಬಿಟ್ಟು ಹಾಲ್ಟ್ ಮಾಡೋಕ್ಕೆ ಅವರಿಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಬಸ್ಸಿಗೆ ಹೋದರು ನಮ್ಮಮ್ಮ, ನಮ್ಮ ತಂಗಿ ಮತ್ತು ಅಪ್ಪ. ನಾವು ಹೋಗಬೇಕಂತ ಇದ್ವಿ, ಸೊ ಹೋಗೋದಕ್ಕಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು. ಬಟ್ ಹೋಗಿದ್ದಿದ್ರೆ ತುಂಬ ಖುಷಿ ಆಗ್ತಿತ್ತು. ನಾನು ವ್ಲಾಗೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. It's okay, next time ಎಲ್ಲಿಗಾದರೂ ಫ್ಯಾಮಿಲಿ ಟೂರ್ ಹೋದರೆ ನಿಮಗೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಇವತ್ತು ಸುನಿ ಕೂಡ ಬರ್ತಾರೆ. ಅವ್ರಿಗೆ ಫೋನ್ ಹಚ್ಚಿದ್ದೆ, ಬರ್ತಾಯಿದ್ದೀನಿ ದೋಸೆ ಮಾಡು ಅಂತ ಹೇಳಿದ್ರು. ಅವ್ರಿಗೂ ಕೂಡ ಮಾಡಬೇಕು. ಸೊ ಈ ಒಂದು ತವ ನೋಡ್ತಾ ಇದ್ದೀರಲ್ಲ, ಇದನ್ನ ಅಮ್ಮನೇ ತಂದಿದ್ದಾರೆ. ಪಾಪುಗೆ ಏನಾದರೂ ಆಮ್ಲೆಟು ಅಥವಾ ಏನಾದರೂ egg omelette, bread omelette, so ಈ ಥರದ್ದು ಏನಾದರೂ ಚಿಕ್ಕದು ಪುಟ್ಟದ್ದು ಮಾಡಿಕೊಡು ಅಂತೇಳಿ ಚೆನ್ನಾಗಿರುತ್ತೆ ಅಂತ ತಂದು ಕೊಟ್ಟಿದ್ದಾರೆ. ಈಗ ಇದರಲ್ಲೇ ದೋಸೆ ಟ್ರೈ ಮಾಡ್ತೀನಿ ನಾನು ಅವಳಿಗೆ. ಸೊ ಇಷ್ಟ ಆಗ್ಬೋದು, ಚಿಕ್ಕ ಚಿಕ್ಕದಿರುತ್ತಲ್ವ, ಸೊ ಮಕ್ಕಳಿಗೆ ಇಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಕಂಡ್ರೆ ಅಯ್ಯೋ ಯಾವಾಗ ತಿನ್ನೋದು ಅಂತ ಅವರು ತಿನ್ನೋದಕ್ಕಿಂತ ಮುಂಚೆನೇ ಸಾಕಾಗ್ಬಿಡ್ತಾರೆ. ಸೊ ಹಾಗಾಗಿ ಪುಟ್ಟ ಪುಟ್ಟಾಗಿ ದೋಸೆನ ಇಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಅವಳಂತೂ ಕೈಯಲ್ಲಿ ಹಿಡ್ಕೊಂಡು ಆರಾಮಾಗಿ ಒಂದು 4-5 ದೋಸೆ ತಿಂದ್ಲು ಅಂತಲೇ ಹೇಳ್ಬೋದು.
ಸೊ ನೋಡ್ಬೋದು, ಅಂದರೆ ಇದು ಟ್ರಯಲ್ ಮಾಡ್ತಾಯಿದ್ದೀನಿ, ಅವಳೇನು ಮಲಗಿದ್ಲು. ಸೊ ಹಾಗಾಗಿ ನಾನೇ ಫಸ್ಟ್ ನೋಡೋಣ ಹೇಗಾಗುತ್ತೆ, ಟೇಸ್ಟೆಲ್ಲ ಹೇಗೆ ಬರುತ್ತೆ ಅಂಥೇಳಿ ನೋಡ್ತಾ ಇದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂತು. ಸೊ ಈ 6 ದೋಸೆನ ಮಾಡಿಬಿಟ್ಟು ನಾನೇ ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲನೂ ತಿಂದ್ಕೊಂಡ್ಬಿಟ್ಟೆ. ಸೊ ಮಧ್ಯದಲ್ಲಿ ಯಾವಾಗಲೂ ಅದು ಸ್ವಲ್ಪ ಸೀದೋಗುತ್ತೆ, ಯಾಕಂದರೆ ಅಲ್ಲಿ ಗ್ಯಾಸ್ದು ಉರಿ ಜಾಸ್ತಿ ಇರುತ್ತಲ್ವ, ಸೊ ಅಲ್ಲಿ ಸೀದೋಗ್ಬಿಡುತ್ತೆ. ಸೊ ನೋಡಿ, ಇಷ್ಟು ದೋಸೆನ ನಾನೇ ಮಾತಾಡಿಕೊಂಡು ತಿಂದ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ, ಸಾರಿ ಅಡುಗೆ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಸುನಿ ಬಂದರು. ಸೊ ಅವ್ರಿಗೂ ಕೂಡ ದೋಸೆನ ಹಾಕ್ಕೊಟ್ಟೆ. ಅಷ್ಟೊತ್ತಿಗೆ ಆಗಲೇ ಅವರು ಊಟ ಮಾಡಿ ಹೋದರು. ಈಗ ನನ್ನ ಮಗಳು ಎದ್ಲು. ಎದ್ದಾದಮೇಲೆ ಅವಳಿಗೆ ಸ್ವಲ್ಪ ತೋರಿಸ್ತಾ ಇದ್ದೀನಿ, ನೋಡು ಎಷ್ಟು ಪುಟ್ಟ ಪುಟ್ಟದಾಗಿ ಚೆನ್ನಾಗಿದೆ ದೋಸೆ ತಿನ್ನು ಅಂತೆಲ್ಲ ಹೇಳ್ತಾ ಅವಳಿಗೆ ಫ್ರೆಶ್ ಅಪ್ ಮಾಡಿಬಿಟ್ಟು ನನ್ನ ಮಗಳು ನೋಡಿ ಕೂಗ್ತಾ ಇದ್ದಾಳೆ, ವೀಡಿಯೋ ರೆಕಾರ್ಡ್ ಮಾಡೋಕ್ಕೂ ಬಿಡ್ತಾ ಇಲ್ಲ, ಸಾರಿ ಆಡಿಯೋ ರೆಕಾರ್ಡು. ಸೊ ಈಗ ಅವಳಿಗೆ ರಮಿಸಿ ಫ್ರೆಶ್ ಅಪ್ ಮಾಡಿ ಸೊ ತಿನ್ನಿಸ್ತಾ ಇದ್ದೀನಿ, ನೋಡಿ ಹೇಗೆ ಟೇಸ್ಟ್ ಇದೆ ಅಂತ. ಸೊ ಚೆನ್ನಾಗಿದೆ ಅಮ್ಮ ಅಂದ್ಲು. ಅದಾದಮೇಲೆ ಪಡ್ಡು ಕೂಡ ಮಾಡ್ತಾಯಿದ್ದೀನಿ ಅದೇ ಹಿಟ್ಟಿಂದ. ಸೊ ನೋಡ್ಬೋದು ಒಂದೇ ದೋಸೆ ಹಿಟ್ಟಿಂದ ಏನೆಲ್ಲ ಮಾಡ್ಬೋದಂತ. ಸೊ ಪಡ್ಡು ಕೂಡ ಮಾಡ್ತಾಯಿದ್ದೀನಿ ಚಿಕ್ಕ ಚಿಕ್ಕದಾಗಿ ಅವಳಿಗೋಸ್ಕರ. ಚಟ್ನಿಯಿಂದ ಏನೂ ತಿನ್ನಲಿಲ್ಲ ಅವಳು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಟೇಸ್ಟ್ ಚೆನ್ನಾಗಿರುತ್ತಲ್ವ, ಈರುಳ್ಳಿ ಅದು ಇದು ಹಾಕಿದರೆ ಮತ್ತೆ ತಿನ್ನೋದೇ ಇಲ್ಲ ಅವಳು. ಸೊ ಹೇಗಿದೆ ಟೇಸ್ಟು ಅಂತ ಕೇಳಿದ್ರೆ ಚೆನ್ನಾಗಿದೆ ಅಮ್ಮ ಅಂತ ಅಂದ್ಲು. ಸೊ ಹಾಗಾಗಿ ಅವಳಿಗೆ ಪಡ್ಡು ಮತ್ತು ದೋಸೆ ಹಾಕಿ ಕೊಟ್ಟಿದ್ದೀನಿ, ಚಟ್ನಿ ಕೂಡ ಹಾಕಿದೆ. ಅವಳು ಚಟ್ನಿ ಜೊತೆ ತಿನ್ನಲಿಲ್ಲ. ಒಂದು 4-5 ದೋಸೆ ಹಾಗೆ ಒಂದು 3-4 ಪಡ್ಡು ಹಾಗೆ ತಿಂದ್ಬಿಟ್ಲು. ಅದಾದಮೇಲೆ ಸರಿ ಮೊಸರನ್ನ ತಿನ್ನಿಸ್ದೆ, ಚಟ್ನಿ ಜೊತೆ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿ ತಿನ್ನಿಸ್ದೆ. ಈಗ ಕೈಯಲ್ಲಿ ಪಡ್ಡು ಹಿಡ್ಕೊಂಡು ಹೊರಗಡೆ ಆಟ ಆಡ್ಕೊಂಡು ತಿಂತಾ ಇದ್ದಾಳೆ. ಸೊ ಸ್ಲೋ ಮೋಷನಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ ಅವಳನ್ನ. ನಗು ನಗು ಅಂತ ಇದ್ರು, ನಗ್ತಿರ್ಲಿಲ್ಲ. ಸುನಿ ಬಂದು ಹೋದರು. ಅಪ್ಪ ಯಾವಾಗ ಬರ್ತಾರೆ ಅಂತ ಕೇಳ್ತಾ ಇದ್ಲು. ಇನ್ನೇನು ಬರ್ತಾರೆ ಅವರು ಮಧ್ಯಾಹ್ನ ಊಟಕ್ಕೆ, ಅಷ್ಟರಲ್ಲಿ ಏನಾದರೂ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಮ್ಮ ಅಂದರೆ ಮನೆಯಲ್ಲಿ ಅನ್ನ ಸಾಂಬಾರು ಮಾಡಿಟ್ಟು ಹೋಗಿದ್ದಾರಂತೆ. ಸೊ ಅಲ್ಲೂ ಯಾರಿಲ್ಲ. ನಮ್ಮ ತಂಗಿ ಹೋಗಿ ಅಲ್ಲಿ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಅವಳು ನಾನೇ ತೊಗೊಂಬರ್ತೀನಿ ಮತ್ತು ಸಾಂಬಾರು ಅನ್ನ ಒಂದು ಮಾಡಿಬಿಡು ಅಂತಂದ್ಲು. ಸರಿ ಅಂಥೇಳಿ ಅನ್ನ ಸಾಂಬಾರು ತಿಂದ್ರಾಯಿತು ಅಂತ ಅಂದ್ಕೊಂಡು, ಇಲ್ಲ ಇಲ್ಲ ವೇಸ್ಟ್ ಆಗುತ್ತೆ, ಹಾಗೆ ದೋಸೆ ಹಿಟ್ಟು ಕೂಡ ಇದೆ, ಅದಕ್ಕೆ ಉಪ್ಪು ಬೇರೆ ಹಾಕ್ಬಿಟ್ಟಿದ್ದೀನಿ ಕಂಪ್ಲೀಟಾಗಿ, ಎತ್ತಿಡೋದಕ್ಕೂ ಆಗೋದಿಲ್ಲ. ಸೊ ಸಂಜೆ ಆಗ್ತಿದ್ದಂಗೆ ಸ್ವಲ್ಪ ದೋಸೆ ಎಲ್ಲ ಮಾಡ್ಕೊಳ್ಳೋಣ, ಅನ್ನ ಸಾಂಬಾರೇ ತಿಂದ್ರಾಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಅದೇ ಇವತ್ತು ಮಧ್ಯಾಹ್ನಕ್ಕೆ ಏನು ಬೇಡ ಅಂತ. ಇವತ್ತಿನ ವಿಡಿಯೋ ಹೇಗಿತ್ತು ಅಂದರೆ ನಮಗೆ ಸ್ವಲ್ಪ ಬೇಜಾರಾಯಿತು, ಹೋಗದಿದ್ದರೆ ವಿಡಿಯೋ ಎಲ್ಲ ಮಾಡಿಕೊಂಡು ಖುಷಿ ಖುಷಿಯಾಗಿ ಫಂಕ್ಷನನ್ನು ಮುಗಿಸ್ಕೊಂಡು ಬಂದ್ರಾಯಿತು, ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಬಂದ್ರಾಯಿತು ಅಂತ ಅಂದ್ಕೊಂಡಿದ್ವಿ. ಬಟ್ ಪ್ಲ್ಯಾನೆಲ್ಲ ಉಲ್ಟಾಯ್ತು ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಕತೆ. ನಿಮಗೆಲ್ಲ ಹೇಗೆ ಅನಿಸ್ತು ನಮ್ಮ ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇನ್ನು ಯಾವ ಥರ ಎಲ್ಲ ವೀಡಿಯೋ ಬೇಕಂತ ಪ್ಲೀಸ್ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.